Welcome back to Sowmya Kannada channel. ನಾನು ಸೌಮ್ಯ. ಇವತ್ತಿನ ವಿಡಿಯೋನಲ್ಲಿ ನಾವು ಡಿಸ್ಕಸ್ ಮಾಡೋಣ ಯಾವುದರಲ್ಲಿ ಬಲ ಜಾಸ್ತಿ ಇದೆ, ಸಸ್ಯಾಹಾರದಲ್ಲ ಮಾಂಸಾಹಾರದಲ್ಲ. ತುಂಬ ಮಾಂಸಾಹಾರಿಗಳು ಹೇಳ್ತಾರೆ, ಇಲ್ಲ ಇಲ್ಲ ನಮ್ಮದಲ್ಲೇ ನಾವು ಮಾಂಸಾಹಾರ ತಿಂದ್ರೇ ನಮಗೆ ಬಲ ಬರೋದು, ಇಲ್ಲಾಂದರೆ ಖಂಡಿತ ಬರಲ್ಲ ಅಂತ ಹೇಳ್ತಾರೆ. ಸಸ್ಯಾಹಾರಿಗಳು ನಾವು ಮಾಂಸನೇ ತಿನ್ನಲ್ಲ, ಆದರೂ ನಮಗೆ ಬಲ ಜಾಸ್ತಿ ಅಂತ ಅವರು ವಾದ ಮಾಡ್ತಾ ಇರ್ತಾರೆ. ಈ ವಾದ ವಿವಾದದಲ್ಲಿ ಯಾರಲ್ಲಿ ಅಂದರೆ ಸಸ್ಯಾಹಾರದಲ್ಲ ಮಾಂಸಾಹಾರದಲ್ಲ ಯಾವುದರಲ್ಲಿ ಹೆಚ್ಚಿನ ಬಲ ಇದೆ ಅಂತ ಈಗ ನಾವು ಡಿಸ್ಕಸ್ ಮಾಡೋಣ. ಬಡವರ ಬಾದಾಮಿ, ಕರೆಕ್ಟ್, ನಿಮ್ಮ ಊಹೆ ಕರೆಕ್ಟ್ ಆಗಿದೆ. ಯಾವುದು ಅಂತ ಈಗಾಗಲೇ ನಿಮಗೆ ಗೊತ್ತಾಗಿರ್ಬೋದು, ಕಡಲೆಕಾಯಿ. ಈ ಕಡಲೆಕಾಯಲ್ಲಿ ಎಷ್ಟು ಬಲ ಇದೆ ಅಂತ ನಿಮಗೆ ಗೊತ್ತಾದರೆ ನೀವು ಶಾಕ್ ಆಗಿ ಪ್ರತಿನಿತ್ಯ ಅದನ್ನು ನೀವು ಬಿಡದೆ ಅದನ್ನು ತಿನ್ನೋದನ್ನು ಅಭ್ಯಾಸ ಮಾಡ್ಕೊತೀರಾ. ಈಗ ಒಂದೊಂದೇ ಡಿಸ್ಕಸ್ ಮಾಡೋಣ. ಫಸ್ಟ್ ಮಾಂಸಾಹಾರದಲ್ಲಿ ಎಷ್ಟಿದೆ ಅಂತ ನಾವು ನೋಡೋಣ. ನೀವು ಹಂಡ್ರೆಡ್ ಗ್ರಾಮ್ ಅಷ್ಟು ನೀವು ಮಟನ್ ಅಂದರೆ ಮೇಕೆ ಮಾಂಸ ತೊಗೊಂಡ್ರೆ ಅದರಲ್ಲಿ ನಿಮಗೆ ಕೇವಲ ನೂರ ಮೂವತ್ತೊಂದು ಕ್ಯಾಲೋರಿ ಶಕ್ತಿ ಮಾತ್ರ ನಿಮಗೆ ಸಿಗುತ್ತೆ. ಅದೇ ನೂರು ಗ್ರಾಮ್ ಅಷ್ಟು ನೀವು ಚಿಕನ್ ತಗೊಳ್ಳಿ, ಅದರಲ್ಲಿ ಇನ್ನೂರ ಮೂವತ್ತೊಂಬತ್ತಷ್ಟು ಶಕ್ತಿ ನಿಮಗೆ ಸಿಗುತ್ತೆ. ಅದೇ ನೀವು ಕಡಲೆಕಾಯಿ ತಗೊಳ್ಳಿ, ಅದು ನಿಮಗೆ ಎಷ್ಟು ಸಿಗುತ್ತೆ ಅಂದರೆ ಐನೂರ ಅರವತ್ತೇಳು ಕ್ಯಾಲರೀಸ್ ಅಷ್ಟು ಶಕ್ತಿ ನಿಮಗೆ ಸಿಗುತ್ತೆ. ಅಂದರೆ ಐದು ಪಟ್ಟು ಹೆಚ್ಚು ನಿಮಗೆ ಈ ಕಡಲೆಕಾಯಿ ತಿನ್ನೋದ್ರಿಂದ ಸಿಗುತ್ತೆ ವಿನಃ ಈ ಮಾಂಸಾಹಾರನ ತಿನ್ನೋದ್ರಿಂದ ನಿಮಗೆ ಸಿಗೋದಿಲ್ಲ. ಅಂದರೆ ಸಸ್ಯಾಹಾರನೇ ಗ್ರೇಟ್ ಅಂತಲೇ ಹೇಳ್ಬೋದು. ಇನ್ನು ಮಾಂಸದಲ್ಲಿ ಕೊಲೆಸ್ಟ್ರಾಲ್ ತುಂಬಾ ಅಧಿಕ ಪ್ರಮಾಣದಲ್ಲಿರುತ್ತೆ. ಈ ಅದೇ ಕಡಲೆಕಾಯಿ ತಗೊಂಡ್ರೆ ಕಡಲೆಕಾಯಿನಲ್ಲಿ ಕೊಲೆಸ್ಟ್ರಾಲ್ ತುಂಬ ಅಂದರೆ ಕೊಲೆಸ್ಟ್ರಾಲ್ ತುಂಬ ಝೀರೋ ಅಂತಲೇ ಹೇಳ್ಬೋದು. ಹಾಗೆಯೇ ಇದು ನಮಗೆ ಪ್ರತಿಯೊಂದು ಸೀಸನಲ್ಲೂ ಸಿಗುತ್ತೆ, ತುಂಬ ಕಡಿಮೆ ರೇಟಲ್ಲೇ ಸಿಗುತ್ತೆ. ಅಂದರೆ ನೀವು ಮಟನ್ನ ತೊಗೊಂಡ್ರೆ ನಿಮಗೆ ಸಾವಿರ ರೂಪಾಯಿ ಇರುತ್ತೆ. ಅದೇ ನೀವು ಕಡಲೆಕಾಯಿ ತೊಗೊಂಡ್ರೆ ನಿಮಗೆ ನೂರೈವತ್ತರಿಂದ ಇನ್ನೂರು ರೂಪಾಯಿ ಅಷ್ಟೊತ್ತಿಗೆ ಅಷ್ಟರಲ್ಲೇ ನಿಮಗೆ ಸಿಗುತ್ತೆ. ಇದು ಯಾರು ಬೇಕಿದ್ರೂ ಯೂಸ್ ಮಾಡ್ಬೋದು, ತುಂಬ ಕಡಿಮೆ ರೇಟಲ್ಲೇ ಸಿಗುತ್ತೆ. ಕಡಲೆಕಾಯಲ್ಲಿ ಕೇವಲ ಬಲ ಒಂದೇ ಇದೆಯಾ? ಖಂಡಿತ ಇಲ್ಲ. ಇದರಲ್ಲಿ ನಿಮಗೆ ಪ್ರೋಟೀನ್ ಸಹ ಸಿಗುತ್ತೆ. ಎಷ್ಟು ಸಿಗುತ್ತೆ? ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ಪ್ರೋಟೀನ್ ಸಹ ನಿಮಗೆ ಸಮೃದ್ಧಿಯಾಗಿ ಸಿಗುತ್ತೆ. ಹಾಗೆಯೇ ನಲ್ವತ್ತರಿಂದ ನಲ್ವತ್ತೈದು ಪರ್ಸೆಂಟ್ ಅಷ್ಟು ಫ್ಯಾಟ್ ಸಹ ನಮಗೆ ಸಿಗುತ್ತೆ. ಇದು ನಮ್ಮ ದೇಹಕ್ಕೆ ಬೇಕಾದ ಫ್ಯಾಟ್ ಅಷ್ಟು ಸಹ ನಮಗೆ ಸಮೃದ್ಧಿಯಾಗಿ ಸಿಗುತ್ತೆ. ಹಾಗಾದರೆ ಇದನ್ನು ಹೇಗೆ ತಿನ್ನೋದು? ಇದು ಒಣಗಿದೇನಾದ್ರು ನೀವು ತೊಗೊಂಬಂದಿದ್ರೆ ಅದನ್ನೇ ಚೆನ್ನಾಗಿ ನೆನೆಸಿ ಒಂದು ಐದಾರು ಗಂಟೆ ಅದನ್ನು ನೆನೆಸ್ಬಿಟ್ಟು ನೀವು ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸಿ ಆಮೇಲೆ ನೀವು ತಿನ್ನಿ. ಆ ಥರ ತಿನ್ನೋದ್ರಿಂದ ಏನಾಗುತ್ತೆ, ಚೆನ್ನಾಗಿ ಜೀರ್ಣ ಆಗುತ್ತೆ, ನಿಮಗೆ ಸಮೃದ್ಧಿ ಅದರಲ್ಲಿರೋ ಪೋಷಕಾಂಶಗಳು ನಿಮಗೆ ಸಮೃದ್ಧವಾಗಿ ಸಿಗುತ್ತೆ. ಹಾಗೆಯೇ ಇದು ಪ್ರತಿ ಸೀಸನಲ್ಲೂ ನಮಗೆ ಸಿಗೋ ಅಂಥ ವಸ್ತು ಕಡಲೆಕಾಯಿ. ಹಾಗೆಯೇ ಇದನ್ನು ಹಸಿದು ಸಹ ಸಿಗುತ್ತೆ, ಹಸಿದು ಸಹ ನೀವು ತಿನ್ಬೋದು. ಕಡಲೆಕಾಯಿನ ಪ್ರತಿನಿತ್ಯ ಯಾವುದಾದ್ರೂ ಒಂದು ರೂಪದಲ್ಲಿ ತಗೊಳ್ಳೋದಕ್ಕೆ ನೀವು ಪ್ರಯತ್ನ ಪಡಿ, ನಿಮ್ಮ ಬಲವನ್ನು ಹೆಚ್ಚಿಸ್ಕೊಳ್ಳಿ, ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ.
ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವಾ? ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.